ಕರ್ನಾಟಕ ಸರ್ಕಾರ ತನ್ನ ಗೃಹ ಇಲಾಖೆ ಮೂಲಕ ಹಿಂದುತ್ವದ ಧ್ವನಿಯನ್ನು ಉಡುಗಿಸ್ಲಿಕ್ಕೆ ಹೊರಟಿದೆ. ಹಿಂದೂ ಮುಖಂಡರನ್ನು, ಅದು ಹಿಂದೂ ಮುಖಂಡರನ್ನು ಕೂಡ ಸಾಮಾಜಿಕವಾದಂಥ ಕೆಲಸಗಳನ್ನು ಮಾಡ್ತಾ, ಜನಪರವಾದಂಥ ಕೆಲಸಗಳನ್ನು ಮಾಡ್ತಾ, ಸಾಮಾಜಿಕ ಜನಜಾಗೃತಿಯನ್ನು ಮಾಡ್ತಾ, ರಾಷ್ಟ್ರ ಪ್ರೇಮವನ್ನು ಯುವಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ಬಿತ್ತಲಿಕ್ಕೆ ಹೊರಟಿರುವಂಥ ಸೂಲಿಬೆಲೆಗೆ ಕಡಿವಾಣ ಹಾಕುವಂಥ ಪ್ರಯತ್ನ ನಡೆಯಿತು. ಈಗ ಅದನ್ನು ಮುಂದುವರಿಸಿ ಬಾಗಲಕೋಟೆ ಜಿಲ್ಲೆಗೆ ಮುಧೋಳ ಗ್ರಾಮಕ್ಕೆ ಹೋಗಿ ಅಲ್ಲಿ ಶಿವಾಜಿ ಮಹಾರಾಜರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೊರಟಿರುವಂಥ ಶ್ರೀಕಾಂತ್ ಶೆಟ್ಟಿಯವರು, ಅವ್ರ ಮೇಲೆ ಯಾವುದೇ ಗಂಭೀರವಾದಂಥ ಆರೋಪಗಳಿಲ್ಲ. ಅವ್ರ ಮೇಲೆ ಇರುವಂಥದ್ದು ಈ ಕೊರೋನಾ ಸಂದರ್ಭದಲ್ಲಿ ಯಾವುದೋ ಮೆರವಣಿಗೆ ಮಾಡಿದ್ದಾರೆ ಅನ್ನೋದು, ಅದು ಕೂಡ ಬಿ ರಿಪೋರ್ಟ್ ಆಗಿದೆ. ಅವರನ್ನು ನೀವು 3 ತಿಂಗಳ ಕಾಲ ಬಾಗಲಕೋಟೆಗೆ ಹೋಗಬಾರ್ದು ಅಂತೇಳಿ ನಾನು ಗೃಹಮಂತ್ರಿಗಳಿಗೆ, ಪರಮೇಶ್ವರ್ ಅವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗೆ ಕೇಳ್ತೇನೆ, ಇಂಥ ನಡವಳಿಕೆಯನ್ನು 2 ದಿವಸ ನೀವು ಮುಂದುವರಿಸ್ತೀರಿ. ಇವತ್ತು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಜೈಲಿಗೆ ಹಾಕ್ತೀರಿ. ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀರಿ, ಸತ್ಯವನ್ನು ಅನಾವರಣ ಮಾಡ್ತಾರೆ, ಶಿವಾಜಿ ಬಗ್ಗೆ ಮಾತಾಡ್ತೀರಿ ಅನ್ನುವ ಕಾರಣಕ್ಕೋಸ್ಕರ ಅವನ ಆ ಊರಿಗೆ ಬರಬಾರದು ಅಂತೇಳಿ ನಿರ್ಬಂಧ ಹೇಳ್ತೀರಿ. ಇದು ಅತ್ಯಂತ ಖಂಡನೀಯ. ಮುಖ್ಯಮಂತ್ರಿಗಳು ಇದನ್ನೆಲ್ಲ ಗಮನಿಸಬೇಕು. ಇದೆಲ್ಲ ಶಾಶ್ವತ ಅಲ್ಲ. ದಯವಿಟ್ಟು ಇಂಥ ಕೆಲಸಗಳಿಗೆ ನೀವು ಕೈ ಇಕ್ಕಬಾರ್ದು. ಈ ಹಿಂದುತ್ವದ ಬಗ್ಗೆ ಮಾತಾಡುವವರು, ಹಿಂದೂಗಳ ಬಗ್ಗೆ ಜನಜಾಗೃತಿ ಮಾಡುವವರು, ರಾಷ್ಟ್ರಪ್ರೇಮದ ಬಗ್ಗೆ ಭಾಷಣ ಮಾಡುವವ್ರನ್ನ ಈ ರೀತಿ ಜೈಲಿಗಟ್ಟುವಂಥ ಕೆಲಸಗಳನ್ನು ನೀವು ಮಾಡ್ತಾ ಇದ್ದರೆ ಸಮಾಜ ಯಾವ ಮಟ್ಟಕ್ಕೆ ಬಿಡ್ತೀರಿ ಅನ್ನೋದು ನೀವು ಯೋಚನೆ ಮಾಡಬೇಕು. ತಕ್ಷಣ ಶ್ರೀಕಾಂತ್ ಶೆಟ್ಟಿಯವರ ಮೇಲಿರುವಂಥ ನಿಮ್ಮ ನಿರ್ಬಂಧವನ್ನು ವಾಪಸ್ ಬಿಡಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ.